ಪ್ರಿಯರೇ, ಈ ಸುಂದರವಾದ ರಾತ್ರಿ ಜಾವ ದೇವರ ಸಾನ್ನಿಧ್ಯ ಹೃದಯವನ್ನು ತೆರೆದು ಕೃತಜ್ಞತಾ ಮನೋಭಾವದಿಂದ ಪ್ರಾರ್ಥಿಸುವ ಜಾವ. ಎಷ್ಟೋ ಜನ ಈ ದಿನ ಬೆಳಗಿನಿಂದ ಈ ಸಂಜೆಯವರೆಗೆ ಎಷ್ಟೋ ಜನ ಇಹಲೋಕದ ಪಯಣವನ್ನು ಮುಗಿಸಿ ಪರಲೋಕ ಯಾತ್ರೆ ಮಾಡಿದರು, ಮರಣದ ಶಯ್ಯೆಯಲ್ಲಿ ಜೀವಿಸಿದರು, ಅಪಘಾತಗಳಿಂದ ಮರಣ ಹೊಂದಿದರು, ರೋಗಾವಸ್ಥೆಗಳಿಂದ ಮರಣ ಹೊಂದಿದರು, ಸಮಸ್ಯೆಗಳಿಂದ ಮರಣ ಹೊಂದಿದರು, ಆತ್ಮಹತ್ಯೆ ಮಾಡಲ್ಪಟ್ಟರು, ಕೊಲೆಗೈಯಲ್ಪಟ್ಟರು, ಅಪಘಾತಗಳಲ್ಲಿ ಮರಣ ಹೊಂದಿದರು, ಪ್ರಕೃತಿ ವಿಕೋಪಗಳಲ್ಲಿ ಮರಣ ಹೊಂದಿದರು. ಆದರೆ ಓ ನನ್ನ ಸಹೋದರಿಯೇ, ಸಹೋದರನೇ, ನೀನಾದರೂ ಜೀವಿಸುತ್ತಿರುವೆ. ನೀನಾದರೂ ನಿನ್ನ ಪ್ರಿಯ ಪ್ರಭು ಯೇಸುವಿನ ನಾಮದಲ್ಲಿ ಸಾಕ್ಷಿಯಾಗಿ ಜೀವಿಸುತ್ತಿರುವೆ. ಆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಗಳಿಗೆ, ಆ ಪ್ರಭುವಿಗೆ ನೀನು ಕೃತಜ್ಞತೆಯನ್ನು ಸಲ್ಲಿಸುವ ಗಳಿಗೆ, ಸ್ವಾಮಿ ದೇವ ನಿಮಗೆ ಸ್ತೋತ್ರ ಸ್ವಾಮಿ. ಈ ರಾತ್ರಿ ಜಾವದಲ್ಲಿ ನಿನ್ನ ನಾಮಸ್ಮರಣೆಯನ್ನು ಮಾಡಿ ಕೃತಜ್ಞತೆಯಿಂದ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ. ನನ್ನನ್ನು, ನನ್ನ ಕುಟುಂಬವನ್ನು ಕಾದು ಸಂರಕ್ಷಿಸಿದ್ದಕ್ಕಾಗಿ ಸ್ತೋತ್ರ. ನನ್ನ ಕುಟುಂಬಕ್ಕೆ ಬೇಕಾದ ಅನ್ನಪಾನಗಳನ್ನು ನೀಡಿದ್ದಕ್ಕಾಗಿ ನಿನಗೆ ಸ್ತೋತ್ರ. ನನ್ನ ಕುಟುಂಬ ಜೀವಿತದಲ್ಲಿ ನಿನ್ನ ವಾಕ್ಯಗಳೊಂದಿಗೆ ನಾ ಜೀವಿಸುವಂತೆ ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ. ವಾಕ್ಯ ನಮ್ಮನ್ನು ಅನುಗ್ರಹಿಸುವ ವಾಕ್ಯವಾಗಿದೆ. ಕೀರ್ತನೆಗಾರ 83ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ನಾವು ನೋಡುವಾಗ, ಮಾತನಾಡದೆ ದೇವಾ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿಂತನಾಗಿರಬೇಡ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಮೌನವಾಗಿರುವಂತಹ ದೇವರು ನಿನ್ನನ್ನು ನೋಡುತ್ತಲೇ ಇದ್ದಾರೆ. ನಿನ್ನ ಆಲೋಚನೆಗಳನ್ನು ಅರಿತವರಾಗಿದ್ದಾರೆ. ನಿನ್ನ ಪ್ರಜೆಗೆ ವಿರುದ್ಧ ಮಾಡಿದವರನ್ನ ಅವರು ನೋಡುತ್ತಲೇ ಇದ್ದಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರ ಆಜ್ಞೆಗಳನ್ನು ಪಾಲಿಸುತ್ತಾ, ದೇವರ ವಾಕ್ಯಗಳನ್ನು ಪಾಲಿಸುತ್ತಾ ಜೀವಿಸುವಂತಹ ಈ ದಿನ ಯೇಸುವೇ ನಿಮಗೆ ಸ್ತೋತ್ರ, ಯೇಸುವೇ ನಿಮಗೆ ವಂದನೆ, ಆರಾಧನೆ. ನಿತ್ಯವೂ ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಜೀವಿಸುವಂತಹ ಭಾಗ್ಯ ನಮ್ಮದಾಗಿದೆ. ಕರುಣಿಸಿರಿ ರಾಜ, ದಯೆ ತೋರಿರಿ ರಾಜ. ನೀವು ಮಾಡಿದ ಎಲ್ಲ ಮಹತ್ಕಾರ್ಯಗಳಿಗಾಗಿ ಸ್ತೋತ್ರ. ನೀನು ಮಾಡಿದ ಎಲ್ಲ ಉಪಕಾರಗಳಿಗಾಗಿ ಸ್ತೋತ್ರ.
ಅನ್ನಪಾನಗಳನ್ನು ನೀಡಿದ್ದಕ್ಕಾಗಿ ಸ್ತೋತ್ರ. ಯಾವುದೇ ಮಾರಕ ರೋಗಕ್ಕೆ ನಾನು ತುತ್ತಾಗದಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ. ನನ್ನ ಪ್ರಯಾಣದಲ್ಲಿ ಜೊತೆ ಇದ್ದದಕ್ಕಾಗಿ ಸ್ತೋತ್ರ. ನನ್ನ ಮಕ್ಕಳನ್ನು, ನನ್ನ ಬಾಳ ಸಂಗಾತಿಯನ್ನು, ನನ್ನ ಈ ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನು, ಒಡ ಹುಟ್ಟಿದವರನ್ನು ನಿನ್ನನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ನಿಮಗೆ ಸ್ತೋತ್ರ. ಈ ಸುಂದರವಾದ ಬೆಳಗಿನ ಜಾವವನ್ನ ಮುಗಿಸಿ ಈ ರಾತ್ರಿ ಜಾವಕ್ಕೆ ಬಂದಿದ್ದೇವೆ ಸ್ವಾಮಿ. ನಾನು ಮಲಗಲು ಹೋಗುತ್ತಾ ಇದ್ದೇನೆ ರಾಜ. ನಿನ್ನ ವಾಕ್ಯವೇ ನನಗೆ ಹಾಸಿಗೆ ಆಗಲಿ ಸ್ವಾಮಿ. ಈ ದಿನ ನಾನು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇನೆ ರಾಜ. ನಾಳೆ ಒಂದು ಪಕ್ಷ ಈ ಲೋಕದಲ್ಲಿ ನಾನು ಜೀವಿಸುವುದು ನಿಮ್ಮ ಚಿತ್ತವಿಲ್ಲವೆಂಬುದಾದರೆ, ನಾನು ಈ ದಿನದಲ್ಲಿ ಯೋಚನೆಯಿಂದ, ವಾಕ್ಯದಿಂದ, ಕ್ರಿಯೆಯಿಂದ, ಕರ್ತವ್ಯ ಲೋಪದಿಂದ ಅರಿತು ಅರಿಯದೆ ಮಾಡಿದ ಪಾಪಗಳನ್ನು ಕ್ಷಮಿಸಿ ನನಗೆ ಒಳ್ಳೆಯ ಮರಣವನ್ನು ಕೊಟ್ಟು ಮೋಕ್ಷ ರಾಜ್ಯಕ್ಕೆ ಸೇರಿಸಿಕೊಳ್ಳಿ ಸ್ವಾಮಿ. ಅಥವಾ ನಾಳೆ ಈ ಲೋಕದಲ್ಲಿ ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ಸ್ವಾಮಿ, ನಿನ್ನ ಮಹಿಮೆಗಾಗಿ ಜೀವಿಸುವಂತೆ, ಪಾಪ ತ್ಯಜಿಸಿ ಪರಿಶುದ್ಧತೆಯಿಂದ ಜೀವಿಸುವಂತೆ ನನ್ನನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ನನ್ನ ಕುಟುಂಬಕ್ಕಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ಮೃತಹೊಂದಿರುವಂಥ ಎಲ್ಲ ಆತ್ಮಗಳಿಗಾಗಿ ಪ್ರಾರ್ಥಿಸಿರಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ರಾತ್ರಿ ದೇವರು ತಮ್ಮ ದೂತರನ್ನು ಕಳುಹಿಸಿ ನಿಮ್ಮನ್ನು ಕಾದು ಸಂರಕ್ಷಿಸಲಿ. ಶುಭಕಾಮನೆಗಳು. ಈ ರಾತ್ರಿ ಜಾವದ ಪ್ರಾರ್ಥನೆಯನ್ನು ನಿಮ್ಮೆಲ್ಲ ಬಂಧು ಬಾಂಧವ್ಯ ಸ್ನೇಹಿತರಿಗೆ ಕಳುಹಿಸಿಕೊಡಿ. ಪ್ರತಿಯೊಬ್ಬರು ಈ ರಾತ್ರಿಯಾದರೂ 3 ನಿಮಿಷಗಳ ಕಾಲ ಪ್ರಾರ್ಥಿಸಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.